ಕಡೆಗೂ ಕದನ ವಿರಾಮ ಸಾಧ್ಯ ಆಗಿರುವಾಗ 2 ವರ್ಷಗಳ ಕಾಲ ಹಮಾಸ್ ಹೆಸರಲ್ಲಿ ಗಾಜಾದ ಜನರ ಜೀವದ ಜೊತೆಗೆ ಆಟವಾಡಿದ Netanyahu ಗೆದ್ದಿದ್ದೇನು? ನರಮೇಧದ ಆರೋಪವನ್ನ ಕಡೆಗೂ Netanyahu ಒಪ್ಕೊಳ್ಳೋದಿಕ್ಕೆ ಏನ್ ಕಾರಣ? ಪ್ರಬಲ ಮಿಲಿಟರಿ ಪಡೆ ಇರುವಂತಹ ದೇಶದ ನಾಯಕನಿಗೆ ದೊಡ್ಡ ಸೋಲು ತಂದಿರುವಂತಹ ಟ್ರಂಪ್ ಒಪ್ಪಂದ ಭವಿಷ್ಯದಲ್ಲಿ ಶಾಶ್ವತ ಶಾಂತಿಯನ್ನ ಮೂಡಿಸುತ್ತಾ? ಭಯೋತ್ಪಾದನೆ ನೆಪದಲ್ಲಿ ಗಾಜಾದ ಜನರನ್ನು ಇಲ್ಲವಾಗಿಸೋದಿಕ್ಕೆ ಬಯಸಿದಂತಹ Netanyahu ಕ್ರೌರ್ಯವನ್ನ ಇನ್ನು ಈ ಜಗತ್ತು ಹೇಗೆ ನೋಡಲಿದೆ? ಹಮಾಸ್ ಭಯೋತ್ಪಾದಕ ಸಂಘಟನೆ ಅಂತ ಹೇಳಿ 2 ವರ್ಷ ಹೋರಾಡಿದಂಥ Netanyahu ಈಗ ಅದರೊಂದಿಗೆ ರಾಜಿ ಮಾಡಿಕೊಂಡಿರುವಾಗ ಅವರ ವಿಶ್ವ ಚಕ್ರವರ್ತಿ ಭ್ರಮೆ ಕಳಚಿದೆಯಾ? Palestine ಅನ್ನುವಂಥ ದೇಶ ಯಾವತ್ತಿಗೂ ಇರೋದಿಲ್ಲ ಅಂತ ಪದೇ ಪದೇ ಹೇಳಿದಂಥ Netanyahu ಈಗ ತಾವು ಕಂಡಿರುವಂಥ ವೈಫಲ್ಯವನ್ನ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯ ಇದೆಯಾ? ಹಮಾಸ್ ಹಾಗೆ Israel ನಡುವೆ ಕದನ ವಿರಾಮ ಆಗಿರುವಂಥ ವರದಿಗಳು ಬಂದಿರುವಾಗ ಎದ್ದಿರುವಂಥ ಗಂಭೀರ ಪ್ರಶ್ನೆಗಳಿವು. ಇವುಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಮ್ಮ ವಿಷಯಕ್ಕೆ ಬರೋಣ. Israel ಮತ್ತು ಹಮಾಸ್ ನಡುವೆ ಒಪ್ಪಂದ ಏರ್ಪಟ್ಟಿದೆ. 2 ವರ್ಷಗಳ ಕಾಲ ಹಮಾಸ್ ಹೆಸರಿನಲ್ಲಿ ಗಾಜಾದ ನಿರಾಯುಧ ಜನರ ಮೇಲೆ ಬಾಂಬ್ ದಾಳಿ ಮಾಡಿದಂಥ Netanyahu ಈ ಒಂದು ಒಪ್ಪಂದದಿಂದಾಗಿ ಖಂಡಿತವಾಗಿಯೂ ಮಣದ ಹಾಗಾಗಿದೆ. ಒಪ್ಪಂದಕ್ಕೆ ಮಧ್ಯವರ್ತಿಯಾದಂಥ ಅಧ್ಯಕ್ಷ ಟ್ರಂಪ್ ಕೂಡ ವಿಜಯಿ ಆಗಿಲ್ಲ. ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ನೀಡೋದ್ರ ಬಗ್ಗೆ ಮಾತನಾಡಿದಂಥ ಯಾರೂ ಯಾವತ್ತಿಗೂ ವಿಜೇತರಲ್ಲ. ಟ್ರಂಪ್ರ 20 ಅಂಶಗಳ ಒಪ್ಪಂದ Israel ಗಾಜಾವನ್ನ ಆಕ್ರಮಿಸೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಅದರ ಪಡೆಗಳು ಸ್ಥಾಪಿತ ಮಾನದಂಡಗಳು ಮತ್ತೆ ಮಿತಿಗಳಲ್ಲಿ ಹಿಂದೆ ಸರಿಯುತ್ತವೆ. US ಮತ್ತೆ ಅಂತಾರಾಷ್ಟ್ರೀಯ ಪಾಲುದಾರರು ತಾತ್ಕಾಲಿಕ ಅಂತಾರಾಷ್ಟ್ರೀಯ ಸ್ಥಿರೀಕರಣ ಪಡೆ ಅಂತಂದ್ರೆ ISF ಅನ್ನ ರಚನೆ ಮಾಡ್ತಾರೆ. ಇದನ್ನ ಗಾಜಾದಲ್ಲಿ ತಕ್ಷಣನೇ ನಿಯೋಜಿಸಲಾಗುತ್ತೆ. ಇಸ್ರೇಲಿ ಸೈನ್ಯ ಕ್ರಮೇಣ ನಿಯಂತ್ರಣವನ್ನ ISFಗೆ ಹಸ್ತಾಂತರಿಸುತ್ತೆ. ಹಮಾಸ್ ಎಲ್ಲಾ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡುತ್ತೆ ಮತ್ತೆ Israel ಸುಮಾರು 2000 ಕೈದಿಗಳನ್ನ ಬಿಡುಗಡೆ ಮಾಡುತ್ತೆ. ಅಂತೂ ಗಾಜಾವನ್ನ ಆಕ್ರಮಿಸಿಕೊಳ್ಳುವಂತಹ Netanyahu ಯೋಜನೆ ಸಂಪೂರ್ಣವಾಗಿ ಈಗ ವಿಫಲ ಆಗಿದೆ. ಇದರೊಂದಿಗೆ ಸದ್ಯಕ್ಕಂತೂ Netanyahu ಸಂಪೂರ್ಣವಾಗಿ ಸೋತಿದ್ದಾರೆ, ಶರಣಾಗಿದ್ದಾರೆ. ಅವ್ರ ಜೊತೆಗೆ ಅವ್ರ ಬೆನ್ನಿಗೆ ನಿಂತಿದ್ದಂಥ ಅಮೆರಿಕ, ಬ್ರಿಟನ್ ಅಂತ ದೇಶಗಳು ಕೂಡ ಈಗ ಸೋತಿವೆ. ಇಡೀ ಜಗತ್ತಿನ ಅತ್ಯಂತ ಬಲಿಷ್ಠ ಸೇನಾಬಲ ಇದ್ದಂಥ ದೇಶಗಳು ಈಗ 2 ವರ್ಷಗಳ ಕಾಲ ಒಂದು ಪುಟ್ಟ ನಗರದ ಮೇಲೆ ಸತತವಾಗಿ ದಾಳಿ ಮಾಡಿ ಈಗ ಅದರೆದುರೇ ಮಂಡಿ ಊರಿವೆ. ಫೆಲೆಸ್ತೀನನ್ನ ಭೂಪಟದಿಂದ ಇಲ್ಲವಾಗಿಸ್ತೀವಿ ಅಂತ ಹೇಳಿದವರು ಈಗ ಅದೇ Palestine ಎದುರು ಮಾತುಕತೆಯನ್ನ ಮಾಡಿ ಒಪ್ಪಂದ ಮಾಡ್ಕೊಂಡಿದ್ದಾರೆ. ನಾಳೆ ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ Israel ಹಾಗೆ Netanyahu ಗೆ ಇದಕ್ಕಿಂತ ಹೀನಾಯ ಸೋಲು ಬೇರೆ ಏನಿದೆ? ಈಗ ಅವ್ರ ಸೈನ್ಯ ಅಂತಾರಾಷ್ಟ್ರೀಯ ನಿಯಂತ್ರಣದಲ್ಲಿ ಕಾರ್ಯನಿರ್ವಹಿಸಬೇಕಾಗತ್ತೆ. ಈ ಒಪ್ಪಂದ ಶಾಶ್ವತ ಶಾಂತಿಯನ್ನ ತರುತ್ತಾ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ಅದರ ನಿಬಂಧನೆಗಳನ್ನ ನೋಡಿದ್ರೆ 2 ವರ್ಷಗಳ ಕಾಲ ಲಕ್ಷಾಂತರ ಟನ್ ಬಾಂಬ್ಗಳನ್ನ ಸುರಿಸಿದಂಥ Netanyahu ಏಕಪಕ್ಷೀಯ ವಿಜಯವನ್ನ ಸಾಧಿಸಿದ್ದಾರೆ ಅಂತ ಯಾರೂ ಹೇಳೋದಿಕ್ ಸಾಧ್ಯ ಇಲ್ಲ.
ಇದು ಪ್ರಬಲ ಮಿಲಿಟರಿ ಪಡೆ ಹಾಗೆ ಜಾಗತಿಕ ರಾಜತಾಂತ್ರಿಕತೆಯ ಒಂದು ಶಕ್ತಿಯನ್ನು ಹೊಂದಿರುವಂತಹ ದೇಶದ ನಾಯಕನಿಗೆ ದೊಡ್ಡ ಸೋಲಿದು. ನರಮೇಧದ ಆರೋಪವನ್ನ Netanyahu ಕೊನೆಗೂ ಒಪ್ಕೊಳ್ಳೋದಕ್ಕೆ ಕಾರಣ ಏನು? ಟ್ರಂಪ್ ತಮ್ಮ ಸಾಮಾಜಿಕ ಮಾಧ್ಯಮ ವೇದಿಕೆಯಾದಂತಹ ಟ್ರುತ್ ಸೋಷಿಯಲ್ನಲ್ಲಿ ಪೋಸ್ಟ್ ಮಾಡಿದಂಥ ಹಮಾಸ್ನ ಹೇಳಿಕೆ ಶುರುವಾಗೋದೇ ದಾಳಿ ಮತ್ತೆ ನರಮೇಧದ ಪ್ರಸ್ತಾಪದೊಂದಿಗೆ. Israel ಅನ್ನ ಬೆಂಬಲಿಸಿ ಬರೆಯುವಂಥ ಪ್ರಮುಖ ಪತ್ರಿಕೆಗಳು ಪ್ರಸ್ತಾಪ ಮಾಡದೇ ಇದ್ದಂಥ ಅದೇ ನರಮೇಧ ಇದು. Gaza ಪಟ್ಟಿಯ ಜನರ ವಿರುದ್ಧದ ಆಕ್ರಮಣ ಮತ್ತೆ ನರಮೇಧವನ್ನ ಕೊನೆಗೊಳಿಸೋದಕ್ಕೆ ಇಸ್ಲಾಮಿಕ್ ರೆಸಿಸ್ಟೆನ್ಸ್ ಮೂವ್ಮೆಂಟ್ ಹಮಾಸ್ ತನ್ನ ಜನರ ಹಿತಾಸಕ್ತಿಗಳು ಮತ್ತೆ ಹಕ್ಕುಗಳನ್ನು ರಕ್ಷಿಸುವಂಥ ತನ್ನ ರಾಷ್ಟ್ರೀಯ ಜವಾಬ್ದಾರಿಯನ್ನ ಮನಗಂಡಿದೆ. ಅಧ್ಯಕ್ಷ ಟ್ರಂಪ್ ಅವರ ಯೋಜನೆಗೆ ಅನುಗುಣವಾಗಿ ತನ್ನ ನಾಯಕತ್ವ ಮತ್ತೆ ಮಧ್ಯವರ್ತಿಗಳೊಂದಿಗೆ ವ್ಯಾಪಕ ಚರ್ಚೆಗಳನ್ನು ನಡೆಸಿದೆ. ಪ್ರಸ್ತಾವನೆಯನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿದ ನಂತರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದು ಅದರ ಬಗ್ಗೆ ಮಧ್ಯವರ್ತಿಗಳಿಗೆ ತಿಳಿಸಿದೆ ಅಂತ ಹಮಾಸ್ ಹೇಳಿದೆ. ಟ್ರಂಪ್ ಈ ಹಮಾಸ್ ಹೇಳಿಕೆಯನ್ನ ಅಕ್ಷರಶಃ ಪ್ರಕಟಿಸಿದ್ದಾರೆ. ಮತ್ತೆ ಈ ಬಾರಿ Netanyahu ಕೂಡ ಏನನ್ನು ಹೇಳೋದಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ನರಮೇಧ ಮಾಡೋದಕ್ಕೆ ಬಯಸಿದ್ರೆ ಅದನ್ನ ಒಂದೇ ಮಧ್ಯಾಹ್ನದಲ್ಲಿ ಮಾಡಬಹುದಾಗಿತ್ತು ಅಂತ ಅತಿ ದುರಹಂಕಾರದಿಂದ ಕಳೆದ ಆಗಸ್ಟ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉತ್ತರಿಸಿದಂಥ Netanyahu ಈಗ ಮೌನವಾಗಿದ್ದಾರೆ. Israel ನಾಗರಿಕ ಸುರಕ್ಷತೆಯನ್ನ ನೋಡಿಕೊಂಡ ಕಾರಣ ಇರಾಕ್ ಮತ್ತೆ ಅಫ್ಘಾನಿಸ್ತಾನದಲ್ಲಿ ನೆಟೋ ದಾಳಿಗಿಂತ ಗಾಜಾದಲ್ಲಿ ಕಡಿಮೆ ಜನರು ಹತರಾಗಿದ್ದಾರೆ ಅಂತ ಅವರು ವಿಶ್ವಸಂಸ್ಥೆಯಲ್ಲಿ ವಿವರಿಸೋದಕ್ಕೆ ಯತ್ನಿಸಿದ್ರು. ನಮಗೆ ಪ್ರತಿ ನಾಗರಿಕನ ಸಾವು ಒಂದು ದುರಂತ ಅಂತ ಈ ಮಾಂಸಾಹಾರ ತ್ಯಜಿಸಿದಂತೆ ನಟಿಸುವಂತಹ ಒಂದು ತೋಳದ ಹಾಗೆ ಅವ್ರು ಮಾತಾಡಿದ್ರು. Netanyahu ಅವರ ಹೇಳಿಕೆ ನಾಚಿಕೆಗೇಡಿತನದಾಗಿದೆ. ಈ ಪರಿಸ್ಥಿತಿಯಲ್ಲಿ ಟ್ರಂಪ್ ನರಮೇಧ ಅನ್ನುವಂಥ ಹಮಾಸ್ ಹೇಳಿಕೆಯನ್ನ ಪೋಸ್ಟ್ ಮಾಡಿರೋದು ಇಲ್ಲಿ ಗಮನಾರ್ಹ ಆಗಿದೆ. ಹಮಾಸ್ ತನ್ನ ಪತ್ರದ ಮೊದಲ ಸಾಲಿನಲ್ಲೇನೆ ನರಮೇಧ ಅಂತ ಬಳಸಿರೋದು ಮತ್ತೆ ಟ್ರಂಪ್ ಅದನ್ನ ಟ್ವೀಟ್ ಮಾಡಿರೋದು ಇಲ್ಲಿ ಮಹತ್ವದ್ದಾಗಿದೆ. Israel ಮತ್ತೆ ಹಮಾಸ್ ನಡುವಿನ ಒಪ್ಪಂದಕ್ಕೆ ಈಜಿಪ್ಟ್ನ ಶರ್ಮೆಲ್ ಶೇಖ್ನಲ್ಲಿ ಎರಡೂ ಕಡೆಯ ಮಧ್ಯವರ್ತಿಗಳು ಸಹಿ ಹಾಕಿದ್ರು ಮತ್ತೆ ಟ್ರಂಪ್ ಅವರು ಶ್ವೇತಭವನದಲ್ಲಿ ಅದನ್ನು ಘೋಷಿಸಿದ್ರು. ಈ ಒಪ್ಪಂದದೊಂದಿಗೆ ಶಾಂತಿಯನ್ನು ಘೋಷಿಸಲಾಗ್ತಾ ಇದೆ. ಯುದ್ಧದಲ್ಲಿ ಗಾಜಾದ ಜನಸಂಖ್ಯೆ 10% ಅಂತಂದ್ರೆ 67,000 ಜನರು ಹತರಾದ್ರು. 20,000ಕ್ಕೂ ಹೆಚ್ಚು ಮಕ್ಕಳು ಸಾವನ್ನಪ್ಪಿದ್ರು. 1,50,000ಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡಿದ್ದಾರೆ. ಅಸಂಖ್ಯಾತ ಮಕ್ಕಳು ಹಸಿವು ಮತ್ತೆ ಸೋಂಕಿನಿಂದ ಅಸ್ವಸ್ಥರಾಗಿದ್ದಾರೆ. ಅವರು ಸಾಯುತ್ತಲೂ ಇರಬಹುದು. ಮನೆಗಳು ನಾಶ ಆಗಿ ಹೋಗಿವೆ ಮತ್ತೆ ಅವ್ರ ಸಂಖ್ಯೆಗೆ ಲೆಕ್ಕಕ್ಕೇನೆ ಸಿಗ್ತಾ ಇಲ್ಲ. ಅದು ಎಷ್ಟೋ ವೈದ್ಯರು ಕೂಡ ಹತರಾದ್ರು. ವೈದ್ಯರು ಅಮೆರಿಕ ಅಧ್ಯಕ್ಷರಿಗೆ ಪತ್ರ ಬರೆದು ಇಂಥ ನರಮೇಧವನ್ನ ನಾವು ಯಾವತ್ತಿಗೂ ನೋಡಿಲ್ಲ ಅಂತ ಅವ್ರು ಹೇಳಿದ್ರು. ಇವತ್ತಿಗೂ ಕೂಡ ಗಾಜಾದಲ್ಲಿ ಯಾವುದೇ ಪತ್ರಕರ್ತರಿಗೆ ಪ್ರವೇಶ ಇರದ ಕಾರಣ ಮತ್ತೆ ಅಲ್ಲಿಂದ ವರದಿ ಮಾಡುವವರನ್ನ ಗುರಿಯಾಗಿಸಿಕೊಂಡು ಕೊಲ್ಲಲಾಗ್ತಾ ಇರೋದ್ರಿಂದ ಅಲ್ಲಿ ವಿನಾಶದ ಪ್ರಮಾಣ ಎಷ್ಟಿದೆ ಅಂತ ಜಗತ್ತಿಗೆ ಗೊತ್ತಾಗಿಲ್ಲ. ಕಳೆದ 2 ವರ್ಷಗಳಲ್ಲಿ Israel ಗಾಜಾದಲ್ಲಿ 270ಕ್ಕೂ ಹೆಚ್ಚು ಪತ್ರಕರ್ತರು ಮತ್ತೆ ಮಾಧ್ಯಮ ಕಾರ್ಯಕರ್ತರನ್ನ ಕೊಂದು ಹಾಕಿದೆ. Gaza ಬಹಳ ಸಣ್ಣ ಪ್ರದೇಶ. 2 ವರ್ಷಗಳಿಂದ ಇಲ್ಲಿನ ಜನರು ಎಲ್ಲ ಹವಾಮಾನ ಪರಿಸ್ಥಿತಿಗಳನ್ನ ಬಟಾ ಬಯಲಿನಲ್ಲೇ ರಾತ್ರಿಗಳನ್ನ ಕಳೀತಾ ಇದ್ದಾರೆ. ಭಯೋತ್ಪಾದಕರ ಅಡಗಿದ್ದಾರೆ ಅನ್ನುವಂಥ ಒಂದು ನೆಪದಲ್ಲಿ ಆಸ್ಪತ್ರೆಗಳ ಮೇಲೆಯೂ ಕೂಡ Israel ಬಾಂಬ್ ದಾಳಿ ಮಾಡಿದೆ. ಇಲ್ಲಿಯವರೆಗೆ ಈ ಆಸ್ಪತ್ರೆಗಳ ಅಡಿಯಲ್ಲಿ ಭಯೋತ್ಪಾದಕ ನೆಲೆಗಳು ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳು ಸಿಕ್ಕಿಲ್ಲ. ಗಾಜಾದ ಮೇಲಿನ ಬಾಂಬ್ ದಾಳಿ ಎಷ್ಟರ ಮಟ್ಟಿಗೆ ತಲುಪಿತ್ತು ಅಂತ ಅಂದ್ರೆ ಒಂದು ದಿನದ ವಿರಾಮ ಕೂಡ ಆಶೀರ್ವಾದ ಅನ್ನುವಂತೆ ಅಲ್ಲಿದ್ದವ್ರಿಗೆ ಭಾಸ ಆಗ್ತಾ ಇತ್ತು. ಬಲಾಢ್ಯ ದೇಶಗಳೇ ನರಮೇಧದ ಬಗ್ಗೆ ಮೌನವಾಗಿದ್ದಂಥ ಸಮಯದಲ್ಲಿ ವಿವಿಧ ದೇಶಗಳಲ್ಲಿ ಲಕ್ಷಾಂತರ ಜನರು Netanyahu ವಿರುದ್ಧ ಬೀದಿಗಿಳಿದು ಪ್ರತಿಭಟಿಸಿದ್ರು. ಇವತ್ತು ಈ ಒಪ್ಪಂದ ಔಷಧ ಮತ್ತೆ ಆಹಾರ ಸೇರಿದಂತೆ ಸಹಾಯವನ್ನ ಗಾಜಾಗ್ ತಲುಪೋದಿಕ್ಕೆ ಸಾಧ್ಯವಾಗುವಂತೆ ಮಾಡಿದ್ರೆ, 2 ವರ್ಷಗಳ ಕಾಲ ನರಮೇಧವನ್ನ ಪ್ರತಿಭಟಿಸಿ ತಮ್ಮ ದೇಶಗಳ ಸರ್ಕಾರಗಳ ಮೇಲೆ ಒತ್ತಡವನ್ನ ಹೇರಿದ ಪ್ರಪಂಚದಾದ್ಯಂತದ ಲಕ್ಷಾಂತರ ಜನರು ಅದಕ್ಕೆ ಕಾರಣ. ಗ್ರೇಟಾ ಥನ್ಬರ್ಗ್ ಮತ್ತೆ ಅವ್ರ ಸಹಚರರು ಸಮುದ್ರದ ಮೂಲಕ Gaza ಜನರಿಗೆ ಸಹಾಯವನ್ನು ತಲುಪಿಸೋದಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು. ಇವರಲ್ಲಿ ಕಾರ್ಮಿಕರು ಮತ್ತೆ ವಿದ್ಯಾರ್ಥಿಗಳು ಕೂಡ ಸೇರಿದ್ದಾರೆ. ಅವರು ಈ ಒಂದು ನರಮೇಧವನ್ನ ಪ್ರತಿಭಟಿಸುವುದನ್ನ ಯಾವತ್ತಿಗೂ ಕೂಡ ನಿಲ್ಲಿಸಲಿಲ್ಲ. ಇದಕ್ಕಾಗಿ ಅವರು ತಮ್ಮ ಪ್ರಾಣವನ್ನು ಕೂಡ ಪಣಕ್ಕಿಟ್ರು. ಹಮಾಸ್ ಹೆಸರಿನಲ್ಲಿ ಗಾಜಾದ ನಿರಾಯುಧ ಜನರನ್ನ ಬಾಂಬ್ಗಳು ಮತ್ತೆ ಹಸಿವಿನಿಂದ ಹಿಂಸಿಸಲಾಯಿತು. ಆ ಪರಿಸ್ಥಿತಿಯಲ್ಲಿ ಅವರು ಪರಿಶ್ರಮ ಮತ್ತೆ ಧೈರ್ಯವನ್ನ ಪ್ರದರ್ಶಿಸಿದ್ರು. ಅವರು ಪ್ರತಿದಿನ ಬಾಂಬ್ಗಳನ್ನ ಎದುರಿಸಿದ್ರು, ಆದ್ರೆ ಯಾವತ್ತಿಗೂ ಕೂಡ ಶರಣಾಗ್ಲಿಲ್ಲ. ಅವರು ನಿರಾಯುಧರಾಗಿ ಹೋರಾಡಿದ್ರು ಮತ್ತೆ ಸಾವಿರಾರು ಲಕ್ಷಾಂತರ ಜನರು ತಮ್ಮ ಪ್ರಾಣವನ್ನು ಅರ್ಪಿಸಿದ್ರು. ಅವರು Israel ನ ದಬ್ಬಾಳಿಕೆಯನ್ನ ಸಹಿಸಿಕೊಂಡ್ರು. ಸಾವಿರಾರು ಕುಟುಂಬಗಳು ಅಲ್ಲಿ ನಾಶ ಆದವು. ಅವ್ರ ಹೆಸರುಗಳು ಮತ್ತೆ ಕುರುಹುಗಳನ್ನ ಅಳಿಸಾಕ್ಲಾಯ್ತು. ಆದ್ರೆ ಗಾಜಾದ ಜನರು ಮಂಡಿಯೂರಿ ಕುಳಿತಿದ್ದನ್ನ ಯಾರೂ ನೋಡ್ಲಿಲ್ಲ. ಅವರ ನೋವನ್ನ ಯಾರೂ ಕೂಡ ಬರೆಯೋದಿಕ್ ಸಾಧ್ಯನೇ ಇಲ್ಲ. ಅದನ್ನ ಯಾರೂ ಕೂಡ ವಿವರಿಸೋದಿಕ್ ಸಾಧ್ಯ ಇಲ್ಲ. ಹಾಗೆ ಅವ್ರ ಪರವಾಗಿ ದುಃಖಿಸೋದಿಕ್ಕೆ ಯಾರೂ ಉಳಿದಿರಲಿಲ್ಲ. ಈ ಯುದ್ಧ ಏಕಪಕ್ಷೀಯ ಆಗಿತ್ತು. Israel ಭಯೋತ್ಪಾದನೆ ಹೆಸರಿನಲ್ಲಿ Gaza ಜನರನ್ನ ಅಳಿಸಿ ಹಾಕೋದಿಕ್ಕೆ ಬಯಸ್ತು. ಈಗ ಹಮಾಸ್ ಮತ್ತೆ Israel ಎರಡೂ ಈಗ ಒಪ್ಪಂದಕ್ಕೆ ಸಹಿ ಹಾಕಿವೆ. ನಾಳೆ ಏನಾಗುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರೆ ಇವತ್ತು Israel ನ ಉದ್ದೇಶಗಳು ಈಡೇರಲಿಲ್ಲ. Israel ನ ಲಕ್ಷಾಂತರ ಟನ್ಗಳಷ್ಟು ಬಾಂಬ್ಗಳನ್ನ ಎದುರಿಸಿದಂತಹ Gaza ಜಗತ್ತಿನಲ್ಲಿಯೇ ಶೌರ್ಯದ ಪ್ರತಿಯೊಂದು ಉದಾಹರಣೆಯನ್ನು ಕೂಡ ಮೀರಿದೆ. ಹಮಾಸ್ ಭಯೋತ್ಪಾದಕ ಸಂಘಟನೆ ಅಂತ ಹೇಳ್ಕೊಂಡು 2 ವರ್ಷಗಳ ಕಾಲ ಆಕ್ರಮಣ ಮಾಡಿದಂಥ Netanyahu ಈಗ ಅದರೊಂದಿಗೆ ರಾಜಿ ಮಾಡ್ಕೊಂಡಿದ್ದಾರೆ. ಈ ಒಪ್ಪಂದದ ಪ್ರಕಾರ ಹಮಾಸ್ ಎಲ್ಲ ಇಸ್ರೇಲಿ ಒತ್ತೆಯಾಳುಗಳ ಬಿಡುಗಡೆಯನ್ನ ಅನುಮೋದಿಸುತ್ತೆ. 20 ಅಂಶಗಳ ಒಪ್ಪಂದದ ಪ್ರಕಾರ ಎಲ್ಲ ಒತ್ತೆಯಾಳುಗಳ ಬಿಡುಗಡೆಯ ನಂತರ ಶಾಂತಿಯಿಂದ ಬದುಕೋದಿಕ್ಕೆ ಮತ್ತೆ ತಮ್ಮ ಶಸ್ತ್ರಾಸ್ತ್ರಗಳನ್ನ ಶರಣಾಗೋದಿಕ್ಕೆ ಬದ್ಧರಾಗಿರುವಂತಹ ಯಾವುದೇ ಹಮಾಸ್ ಸದಸ್ಯರಿಗೆ ಕ್ಷಮಾದಾನವನ್ನು ನೀಡಲಾಗುತ್ತೆ. ಗಾಜಾವನ್ನ ತೊರೆದು ಇತರೆ ದೇಶಗಳಿಗೆ ವಲಸೆ ಹೋಗೋದಿಕ್ಕೆ ಬಯಸುವವರಿಗೆ ಸುರಕ್ಷಿತ ಅವಕಾಶವನ್ನ ನೀಡಲಾಗುತ್ತೆ. ಇದು Netanyahu ಗೆ ಮಹಾ ಸೋಲಲ್ವಾ? ಅವರು ಹಮಾಸನ್ನ ಅಳಿಸಿ ಹಾಕೋದಿಕ್ಕೆ ಅಥವಾ ಅದಕ್ಕೆ ಸುರಕ್ಷಿತ ಮಾರ್ಗ ಇರದಂತಾಗೋದಿಕ್ಕೆ ಬಯಸಿದ್ರು. ಹಮಾಸ್ ಮತ್ತೆ ಇತರ ಸಂಘಟನೆಗಳು ಗಾಜಾದ ಆಡಳಿತದಲ್ಲಿ ಯಾವುದೇ ರೀತಿಯಲ್ಲಿ ಭಾಗಿಯಾಗೋದಿಲ್ಲ ಅಂತಷ್ಟೇ ಈಗ Netanyahu ಸಂತೋಷ ಪಡಬೇಕು. ಹಮಾಸ್ ತನ್ನ ಶಸ್ತ್ರಾಸ್ತ್ರಗಳನ್ನ ಇಷ್ಟು ಬೇಗ ಶರಣಾಗಿಸುತ್ತಾ ಅಂತ ನಿರ್ಧಾರ ಮಾಡೋದಕ್ಕೆ ವಿಶ್ಲೇಷಣೆ ನಡೀತಾ ಇದೆ. ಆದ್ರೆ ಸೀಮಿತ ಪ್ರಮಾಣದಲ್ಲಿ ಮಾತ್ರನೇ. ಅಮೆರಿಕದಿಂದ ಅಂತಹ ರಿಯಾಯಿತಿಯನ್ನು ಪಡೆಯೋದಿಕ್ಕೆ ಅದು ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡೋದಿಕ್ಕೆ ತಕ್ಷಣನೇ ಒಪ್ಕೊಳ್ತು. Israel ಗಾಜಾದಿಂದ ಸಂಪೂರ್ಣವಾಗಿ ಹಿಂದೆ ಸರಿದೇ ಇದ್ರೆ ಮತ್ತೆ ಹಮಾಸ್ ತನ್ನದೇ ಆದ ಮತ್ತೆ ಗಾಜಾದ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳೋದು ಹೊರತು ಅದು ತನ್ನ ಶಸ್ತ್ರಾಸ್ತ್ರಗಳೊಂದಿಗೆ ಸಂಪೂರ್ಣವಾಗಿ ಶರಣಾಗುವಂತಹ ಸಾಧ್ಯತೆ ಇಲ್ಲ ಅಂತ ತೋರುತ್ತೆ. Palestine ಅನ್ನುವಂಥ ದೇಶ ಯಾವತ್ತಿಗೂ ಕೂಡ ಇರೋದಿಲ್ಲ ಅಂತ Netanyahu ಪದೇ ಪದೇ ಹೇಳಿದ್ರು. ಆದ್ರೆ ಅವ್ರ ಆಸೆ ಇಲ್ಲಿಯವರೆಗೆ ಈಡೇರಲಿಲ್ಲ.
ಈ ಸಂದರ್ಭದಲ್ಲಿ Israel Gaza ಪಟ್ಟಿಯನ್ನು ಆಕ್ರಮಿಸಿಕೊಂಡಿದೆ ಅನ್ನುವಂಥ ಹಮಾಸ್ ಹೇಳಿಕೆ ಇಲ್ಲಿ ಮಹತ್ವದ್ದಾಗಿದೆ. ಆಗಸ್ಟ್ನಲ್ಲಿ Netanyahu ಸರ್ಕಾರ Gaza ನಗರವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ಕರೆ ನೀಡುವಂತಹ 5 ಅಂಶಗಳ ನಿರ್ಣಯವನ್ನು ಅನುಮೋದಿಸಿತು. ಈ ನಿರ್ಣಯದ ಉದ್ದೇಶ ಹಮಾಸನ್ನ ನಿರ್ಮೂಲನೆ ಮಾಡೋದು ಮತ್ತೆ ಯುದ್ಧವನ್ನ ಕೊನೆಗೊಳಿಸೋದಾಗಿತ್ತು. Netanyahu ಇಡೀ Gaza ಪಟ್ಟಿಯನ್ನು ಆಕ್ರಮಿಸಿಕೊಳ್ಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಆಗಸ್ಟ್ ನಿರ್ಣಯ Gaza ನಗರದ ಆಕ್ರಮಣವನ್ನಷ್ಟೇ ಅನುಮೋದಿಸಿತು. ಈ ಒಂದು ಯೋಜನೆಯನ್ನ ಖಂಡಿಸಲಾಯಿತು ಮತ್ತೆ ವಿಶ್ವಸಂಸ್ಥೆಯಿಂದ ಬ್ರಿಟನ್ವರೆಗೆ ಎಲ್ಲರೂ ಕೂಡ ಇದು ಗಂಭೀರ ತಪ್ಪು ಅಂತ ಹೇಳಿದ್ರು. ಈಗ ಅವರ 5 ಅಂಶಗಳ ಯೋಜನೆ ಎಲ್ಲಿಗೆ ಹೋಯ್ತು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಅದರ ಸ್ಥಾನದಲ್ಲಿ ಟ್ರಂಪ್ ಅವರ 20 ಅಂಶಗಳ ಯೋಜನೆ ಈಗ ಬಂದು ನಿಂತ್ಕೊಂಡಿದೆ. ಯಾರು ಕೂಡ ಗಾಜಾವನ್ನ ಬಿಡೋದಿಕ್ಕೆ ಒತ್ತಾಯ ಮಾಡಲಾಗೋದಿಲ್ಲ ಅಂತ ಅದು ಹೇಳುತ್ತೆ. ಹೊರ ಹೋಗೋದಿಕ್ಕೆ ಬಯಸುವವರನ್ನ, ಹಿಂತಿರುಗೋದಿಕ್ಕೆ ಬಯಸುವವರನ್ನ ಯಾರೂ ಕೂಡ ತಡೆಯೋದಿಲ್ಲ. ಜನರು ಗಾಜಾದಲ್ಲಿನ ಉಳಿಯೋದಿಕ್ಕೆ ಪ್ರೋತ್ಸಾಹಿಸಲಾಗುವುದು ಮತ್ತೆ ಅದನ್ನ ಪುನರ್ನಿರ್ಮಿಸೋದಿಕ್ಕೆ ಅವಕಾಶವನ್ನ ನೀಡಲಾಗುವುದು ಅಂತ ಒಪ್ಪಂದ ಹೇಳುತ್ತೆ. Gaza ಜನರನ್ನ ಸ್ಥಳಾಂತರಿಸುವಂತ Israel ನ ಯೋಜನೆಯನ್ನ ಕೂಡ ತಿರಸ್ಕರಿಸಲಾಗಿದ್ದು ಹಮಾಸ್ ಅದನ್ನು ಕೂಡ ಸ್ವಾಗತಿಸಿದೆ. Netanyahu ಅದರಲ್ಲಿಯೂ ಕೂಡ ಗೆಲುವನ್ನು ಸಾಧಿಸಲಿಲ್ಲ. ಟ್ರಂಪ್ 20 ಅಂಶಗಳ ಯೋಜನೆ Palestine ನ ಸ್ವನಿರ್ಣಯದ ಹಕ್ಕನ್ನ ಉಲ್ಲೇಖ ಮಾಡೋದಿಲ್ಲ. ಆದ್ರೆ Palestine ನ ಒಂದು ರಾಷ್ಟ್ರವಾಗಿ ಗುರುತಿಸೋದ್ರಿಂದ ಗಾಜಾದ ಪುನರಾಭಿವೃದ್ಧಿ ನಡೆದು Palestine ಪ್ರಾಧಿಕಾರ ಸುಧಾರಣಾ ಕಾರ್ಯಕ್ರಮಗಳನ್ನ ಜಾರಿಗೆ ತರೋದಕ್ಕೆ ಪ್ರಾರಂಭ ಮಾಡಿದಾಗ ಅದು ಸ್ವನಿರ್ಣಯ ಮತ್ತೆ ಸ್ವತಂತ್ರವನ್ನ ಸಾಧಿಸಬಹುದು ಅಂತ ಸೂಚಿಸುತ್ತೆ. ಈ ಅಸ್ಪಷ್ಟ ಘೋಷಣೆಗಳ ಹಿಂದೆ ತಂತ್ರಗಾರಿಕೆಯು ಕೂಡ ಇದ್ದಿರಬಹುದೇನೋ. ಇದರಲ್ಲಿ ಪ್ರಾಮಾಣಿಕತೆ ಇರೋದು ನಿಜಾನೇ ಆದ್ರೂ ಕೂಡ ಸದ್ಯಕ್ಕೆ ಇದು Netanyahu ಅವರನ್ನ ಮಣಿಸಿದೆ. ಜೋ ಬೈಡನ್ ಅವರಿಂದ ತಪ್ಪಿಸಿಕೊಂಡಂಥ Netanyahu ಈಗ ಟ್ರಂಪ್ ಬಲೆಗೆ ಬಿದ್ದಿದ್ದಾರೆ. ಅಮೆರಿಕ ಇನ್ನೂ ಕೂಡ Netanyahu ಅವರನ್ನ ನಂಬೋದಿಲ್ಲ. ಆದ್ದರಿಂದಾನೇ ಅದು ಮಾತುಕತೆ ಪ್ರಕ್ರಿಯೆಯನ್ನ ಮೇಲ್ವಿಚಾರಣೆ ಮಾಡೋದಿಕ್ಕೆ 200 ಸೈನಿಕರ ತುಕಡಿಯನ್ನ ಅಲ್ಲಿ ಕಳಿಸ್ತಾ ಇದೆ. ಯಾವುದೇ ರೀತಿಯಲ್ಲಿ 2 ವರ್ಷಗಳ ನಂತರ Netanyahu ವಿಜಯಶಾಲಿಯಾಗಿ ಕಾಣ್ತಾ ಇಲ್ಲ. ಇಲ್ಲಿ ಅವ್ರು ಬಯಸಿದಷ್ಟು ಸುಲಭವಾಗಿ ಗಾಜಾವನ್ನ ಅಳಿಸಿ ಹಾಕೋದು ಸಾಧ್ಯ ಆಗ್ಲಿಲ್ಲ. ಯಾವಾಗ Netanyahu ಖತರ್ ಮೇಲೆ ದಾಳಿ ಮಾಡಿದ್ರು ಅಲ್ಲಿಂದಾನೇ ಅವರು ಟ್ರಂಪ್ ವಿಶ್ವಾಸವನ್ನ ಕಳೆದುಕೊಂಡ್ರು. ಅರಬ್ ರಾಷ್ಟ್ರಗಳು ಟ್ರಂಪ್ ಮೇಲೆ ಒತ್ತಡವನ್ನ ಹೆಚ್ಚಿಸಿದ್ವು ಮತ್ತೆ ಟ್ರಂಪ್ ಖತರ್ ಮೇಲಿನ ದಾಳಿಯಿಂದ ಹೆಚ್ಚು ಕೋಪಗೊಂಡ್ರು. ಬಳಿಕ ಸೆಪ್ಟೆಂಬರ್ನಲ್ಲಿ Netanyahu ಶ್ವೇತಭವನಕ್ಕೆ ಹೋದಾಗ ದೂರವಾಣಿ ಮೂಲಕ ಖತರ್ ಪ್ರಧಾನಿಯಲ್ಲಿ ಕ್ಷಮೆ ಯಾಚಿಸಬೇಕಾಯ್ತು. ನೇತನ್ಯಾಹುಗೆ ಇದಕ್ಕಿಂತ ದೊಡ್ಡ ಸೋಲು ಏನಿರೋದಕ್ಕೆ ಸಾಧ್ಯ ಇದೆ? ಅನೇಕ ದೇಶಗಳ ಮೇಲೆ ದಾಳಿ ಮಾಡಿದಂಥ ಅಶಿಸ್ತಿನ Netanyahu ಖತರನ್ನ ಕ್ಷಣಾರ್ಧದಲ್ಲಿ ಮುಗಿಸ್ಬಿಡ್ತೀನಿ ಅಂತ ಅಂದ್ಕೊಂಡಿತ್ತು. ಆದ್ರೆ ಅವರು ತನ್ನ ಬಲೆಯಲ್ಲಿ ತಾನೇ ಸಿಲುಕು ಹಾಕೊಂಡಿದ್ರು. ಈಗ ಒಪ್ಪಂದದಲ್ಲಿ Gaza ಜನರನ್ನ ಸ್ಥಳಾಂತರಿಸಬೇಕು ಅನ್ನುವಂಥ Netanyahu ಬೇಡಿಕೆಯನ್ನ ಅಂಗೀಕರಿಸಲಾಗಿಲ್ಲ. ಬದಲಾಗಿ Gaza ಜನರು ತಮ್ಮ ಸ್ಥಳಗಳಲ್ಲೇನೆ ಇರ್ತಾರೆ. Netanyahu ತಮ್ಮ ಹಲವಾರು ಪ್ರಮುಖ ಬೇಡಿಕೆಗಳಿಂದ ಹಿಂದೆ ಸರಿಬೇಕಾಯ್ತು. ಮಾಧ್ಯಮಗಳಲ್ಲಿ ವರದಿಯಾಗಿರೋ ಹಾಗೆ ಟ್ರಂಪ್ Netanyahu ಜೊತೆಗಿನ ಮಾತುಕತೆಯಲ್ಲಿ ನಿಂದನೀಯ ಭಾಷೆಯನ್ನ ಕೂಡ ಬಳಸಿದ್ದಾರೆ. Netanyahu ಪಾಲಿಗೆ ಗೆಲುವಾಗಿದ್ರೆ ಗಾಜಾದ ಮೇಲೆ ಬಾಂಬ್ ದಾಳಿಯನ್ನು ಬೆಂಬಲಿಸುವಂತಹ ಪತ್ರಿಕೆ ಜೆರುಸಲೆಂ ಪೋಸ್ಟ್ ತನ್ನ ಮುಖಪುಟದಲ್ಲಿ ಟ್ರಂಪ್ ಅವರ ಚಿತ್ರವನ್ನ ಪ್ರಕಟಿಸ್ತಾ ಇರಲಿಲ್ಲ. Israel ನಲ್ಲಿ ವಿರೋಧ ಪಕ್ಷ ಈಗ ದುರ್ಬಲಗೊಂಡಿದೆ. ಆದರೆ ಆಡಳಿತ ಪಕ್ಷದೊಳಗೂ ಕೂಡ ಯಾವುದೇ ಸಂಭ್ರಮಾಚರಣೆ ಮನಸ್ಥಿತಿ ಇಲ್ಲ.
ಎಷ್ಟೇ ನಟಿಸಿದ್ರು ಕೂಡ, ಎಲ್ಲ ಶಕ್ತಿ ಇದ್ರೂ ಕೂಡ ವಿಜಯವನ್ನು ಆಚರಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಗಾಜಾದಲ್ಲಿ ಅವ್ರ ಮುಂದೆ ಏನು ಮಾಡ್ತಾರೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದಂಥ ಒಪ್ಪಂದದಲ್ಲಿ Netanyahu ಗೆಲುವಿನ ಯಾವುದೇ ಕುರುಹುಗಳು ಕಾಣಿಸ್ತಿಲ್ಲ. ಟ್ರಂಪ್ ಅವರ ಯೋಜನೆ ಶಾಂತಿಗೆ ಬಲವಾದ ಮತ್ತು ವಿಶ್ವಾಸಾರ್ಹ ಮಾರ್ಗವಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಈಗ ಅದು ಕೆಲಸ ಮಾಡ್ತಾ ಇರೋ ಹಾಗೆ ತೋರ್ತಾ ಇದೆ. Gaza ಮೇಲಿನ ಬಾಂಬ್ ದಾಳಿಯು ಕೂಡ ನಿಲ್ಲುತ್ತೆ. ಇದು ಸಮಾಧಾನದ ಸುದ್ದಿಯಾಗಿದೆ. ಈಗ ಲೇಖಕಿ ಮತ್ತೆ ಪತ್ರಕರ್ತೆ ಪ್ಲೆಸ್ಟಿಯಾ ಅಲ್ಕೈಡ್ ನರಮೇಧ ಮುಗಿದಿದೆ ಅಂತ ಬರೆದಿದ್ದಾರೆ. ಬುಧವಾರದಂದು ಗಾಜಾದ ಜನರು ಸಾಕಷ್ಟು ರಕ್ತ ಸುರಿಸಿದ್ದಾರೆ ಅಂತ 2 ವರ್ಷಗಳ ನಂತರ ಈಗ ಇದ್ದಕ್ಕಿದ್ದ ಹಾಗೆ ಜಗತ್ತಿಗೆ ಅರಿವಾದಾಗಿದೆ. ಟ್ರಂಪ್ಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನೀಡಬೇಕು ಅಂತ ಹಲವರು ಹೇಳಿದ್ರು. ಸ್ವತಃ ಟ್ರಂಪ್ ಅದಕ್ಕಾಗಿ ಹಾತೊರಿತಾ ಇದ್ರು. ಆದ್ರೆ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ನೀಡಲಾಗಿಲ್ಲ. Gaza ಹತ್ಯಾಕಾಂಡದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅಂತ ಇಡೀ ಜಗತ್ತಿಗೇನೆ ಗೊತ್ತಿದೆ. ನಿನ್ನೆ ಶಸ್ತ್ರಾಸ್ತ್ರಗಳನ್ನ ಕಳಿಸ್ತಾ ಇದ್ದಂಥ ವ್ಯಕ್ತಿ ಇವತ್ತು ಯುದ್ಧ ನಿಲ್ಲಿಸೋ ಮೂಲಕ ಶಾಂತಿಯ ಸಂದೇಶವಾಹಕನಾಗೋದಕ್ಕೆ ಸಾಧ್ಯನೇ ಇಲ್ಲ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.